ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಗೆ ಮೊದಲೇ ಹೇಳಿರುವಂಗೆ ಇಪ್ಪತ್ತ್ಮೂರನೇ ತಾರೀಕಿಂದ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು. ನಮಗೆ ಉಳಿದಿರೋದು ಕೇವಲ ನಲವತ್ತ ಮೂರರಿಂದ ನಲವತ್ತೈದು ದಿವಸ ಇರ್ಬೋದು ಅಷ್ಟೇ. ಮತ್ತು ನಡುವೆ ಏನಾದರೂ ಕೆಲಸ ಬಂದು ಅಂದ್ರೆ ಒಂದು ಎರಡು ಮೂರು ದಿವಸ ಗ್ಯಾಪ್ ಆಯ್ತಂದ್ರೆ ಟೋಟಲಿ ಒಂದು ನಲ್ವತ್ತು ದಿವಸ ಹಿಡೀರಿ. ಒಂದು ಎರಡು ಮೂರು ದಿವಸನಾದರೂ ನಾವು ಸ್ವಲ್ಪ ರಿವಿಷನ್ ಮಾಡಿಕೊಳ್ಳೇಬೇಕು. ಯಾಕಂದ್ರೆ ಈಗ ಒಂದು ತಿಂಗಳಾಗಿರ್ತೈತಿ ಓದ್ಕೊಂಡು, ಅದಕ್ಕೆ ಸ್ವಲ್ಪ ರಿವಿಷನ್ ಮಾಡ್ಕೊಂಡ್ವಿ ಅಂದ್ರೆ ನೆನಪಿರ್ತೈತಿ. ಹೀಗಾಗಿ ಕಡಿಮೆ ಸಮಯ ಇರೋದ್ರಿಂದ ನಾವು ಹೆಚ್ಚು ಅಭ್ಯಾಸದ ಕಡೆಗೆ ಹೆಚ್ಚು ಗಮನ ಕೊಡಬೇಕು ಮತ್ತು ಕಡಿಮೆ ಸಮಯದಲ್ಲಿ ಹೆಚ್ಚು ಓದೋಕೆ ಪ್ರಯತ್ನ ಮಾಡಬೇಕು. ನಮಗೆ ಗೊತ್ತಿರುವಂತಹ ಪಾಯಿಂಟ್ಸ್ಗಳನ್ನು ಬಿಟ್ಟು, ಗೊತ್ತಿರುವಂತಹ ವಿಷಯವನ್ನು ಬರ್ಕೊಳ್ಳೋದು ಬಿಟ್ಟು ಯಾವುದು ಗೊತ್ತಿಲ್ಲೋ ಆ ವಿಷಯವನ್ನು ಮಾತ್ರ ಪಾಯಿಂಟ್ ಔಟ್ ಮಾಡ್ಕೋರಿ. ಯಾಕಂತಂದ್ರೆ ಸಮಯ ಜಾಸ್ತಿ ಇಲ್ಲ. ಈಗ ಬಂದಿರೋದನ್ನೇ ಹೊಳ್ಳೆ ಮೊಳ್ಳೆ ಬರ್ಕೋತ ಕೂತ್ರೆ ಏನೂ ಉಪಯೋಗ ಇಲ್ಲ. ನಾನು ಫಸ್ಟಿಗೆ ಇವತ್ತು ಸ್ಟಾರ್ಟ್ ಮಾಡಿದ್ದು ಹನ್ನೆರಡು ಗಂಟೆಯಿಂದ, ಹನ್ನೆರಡು ಇಪ್ಪತ್ತರಿಂದ ಮ್ಯಾಥ್ಸ್ ಸ್ಟಾರ್ಟ್ ಮಾಡೀನಿ. ಸಿಕ್ಸ್ತ್ ಕ್ಲಾಸಿಂದು ನ ಸಂಖ್ಯೆಗಳ ವಿನ್ಯಾಸ ಭಾಳ ಈಸಿಯಾದಂತಹ ಟಾಪಿಕ್ಕು ಮತ್ತು ನಮಗೆ ಹೊಸದಾದಂತಹ ಟಾಪಿಕ್, ಈಸಿನೂ ಐತಿ ಮತ್ತು ಹೊಸದಾದಂತಹ ಟಾಪಿಕ್ ಐತಿ. ಎಲ್ಲರೂ ನೋಡಲೇಬೇಕು ಈ ವಿಡಿಯೋವನ್ನು, ಕಂಪಲ್ಸರಿಯಾಗಿ ನೋಡಿರಿ. ಆಲ್ರೆಡಿ ನಾನು ಯಾವ್ಯಾವ ಟೈಮಲ್ಲಿ ನಾನು ಯಾವ ಸಬ್ಜೆಕ್ಟನ್ನು ಸ್ಟಡಿ ಮಾಡಾಕ್ತೀನಿ ಟೆಲಿಗ್ರಾಮಲ್ಲಿ ಹಂಗೆ ಲಿಂಕ್ ಕೊಡಾಕ್ತೀನಿ. ಮತ್ತು ಟೆಲಿಗ್ರಾಮಲ್ಲಿ ಟೆಲಿಗ್ರಾಮ್ನ ಲಿಂಕ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ ಟೆಲಿಗ್ರಾಮ್ ಲಿಂಕನ್ನು. ಅಲ್ಲಿ ಜಾಯಿನ್ ಆಗಿ ನಾನು ಯಾವ ಟೈಮಲ್ಲಿ ಯಾವ್ಯಾವ ಸಬ್ಜೆಕ್ಟನ್ನು ಸ್ಟಡಿ ಮಾಡಾಕ್ತೀನಿ ಅಂತ ನೀವು ನೋಡ್ಬೋದು. ಈಗ ಕರೆಕ್ಟಾಗಿ ಹನ್ನೆರಡು ಇಪ್ಪತ್ತು ಗಂಟೆಯಿಂದ ನಾನು ಮ್ಯಾಥ್ಸನ್ನು ಸ್ಟಾರ್ಟ್ ಮಾಡಿ ಆಲ್ರೆಡಿ ಶೇರ್ ಕೂಡ ಮಾಡಿದ್ದೆ ಟೆಲಿಗ್ರಾಮಲ್ಲಿ ಟೈಮಿಂಗನ್ನು. ಈ ವಿಡಿಯೋವನ್ನು ಯಾವ ಚಾನಲಲ್ಲಿ ನೋಡಾಕ್ತೀನಿ ಅಂತಂದ್ರೆ ವಿವೇಕಾನಂದ ಅಂತ ಚಾನಲ್ ಐತಿ, ಅಲ್ಲಿ ನಾನು ನೋಡಾಕ್ತೀನಿ. ಆಲ್ರೆಡಿ ಶೇರ್ ಮಾಡೀನಿ ಅಂತ ಹೇಳಿನಲ್ಲ. ಭಾಳ ಈಸಿ ಮೆಥಡಲ್ಲಿ ಮತ್ತು ನಮಗೆ ತಿಳಿಯುವಂಗೆ ಹೇಳ್ಕೊಟ್ಟಾರ. ಬಟ್ ನೀವು ಸ್ವಲ್ಪ ಫಾಸ್ಟಾಗಿ ನೋಡಿಕೊಂಡ್ರೆ ಬೆಟ್ರ್. ಯಾಕಂದ್ರೆ ಒಂದೊಂದು ವಿಡಿಯೋ ಒಂದೊಂದು ತಾಸಿನೂ ಅದಾವು, ಯಾವುದಾದ್ರೂ ಕೂಡ ಅರೌಂಡ್ ಒಂದು ತಾಸಿನೂ ವಿಡಿಯೋಸ್ಗಳದಾವು. ನಾನು ಕಳಿಸಿರುವಂತಹ ಎಲ್ಲ ವಿಡಿಯೋಸ್ಗಳಾಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಸ್ವಲ್ಪ ನೀವು ಸ್ಪೀಡಾಗಿ ನೋಡ್ಕೊತ ಹೋಗ್ರಿ. ಸ್ಪೀಡ್ ಮೋಷನಲ್ಲಿ ಇಟ್ಟು ನೋಡ್ಕೊತ ಹೋಗ್ರಿ. ಯಾವುದು ಬರಲ್ಲ ಆ ಟಾ ಆ ಪಾಯಿಂಟನ್ನು ಸ್ವಲ್ಪ ಸ್ಟಾಪ್ ಮಾಡಿಕೊಂಡು ಡಿಟೇಲಾಗಿ ಕೇಳಿಕೊಂಡು ನೋಟ್ಸ್ ಮಾಡ್ಕೊರಿ. ಮತ್ತು ನಮಗೆ ಗೊತ್ತಿರುವಂತಹ ವಿಷಯಗಳನ್ನು ಸ್ವಲ್ಪ ಸ್ಪೀಡಾಗಿ ನೋಡ್ಕೊತ ಹೋಗ್ಬೇಕು. ಈಗ ಹೊಸದಾಗಿ ಬಂದಿರುವಂತಹ ಪಠ್ಯಪುಸ್ತಕದಲ್ಲಿ ಹೊಸ ವರ್ಡ್ಸ್ಗಳದಾವು. ಯಾವಂದ್ರೆ ತ್ರಿಕೋನೀಯ ಸಂಖ್ಯೆಗಳು, ವಿರಹಂಕ ಸಂಖ್ಯೆಗಳು, ಈ ರೀತಿಯಾಗಿ ಕೆಲವೊಂದಿಷ್ಟು ಬೇರೆ ಬೇರೆ ವರ್ಡ್ಸ್ಗಳನ್ನು ನೀವು ನೋಡ್ಬೋದು. ಎಣಿಕೆ ಸಂಖ್ಯೆಗಳು, ಬೆಸ ಸಂಖ್ಯೆಗಳು, ಸಮ ಸಂಖ್ಯೆಗಳು ಅದು ಗೊತ್ತದಾವು. ಬಟ್ ಎಣಿಕೆ ಸಂಖ್ಯೆ ಅದನ್ನು ನ್ಯಾಚುರಲ್ ನಂಬರ್ಸ್ಗೆ ಇಲ್ಲಿ ಎಣಿಕೆ ಸಂಖ್ಯೆ ಅಂತಂದು ಯೂಸ್ ಮಾಡ್ಯಾರ. ಮತ್ತು ಎರಡರ ಘಾತ, ಮೂರರ ಘಾತ, ಈ ರೀತಿಯಾಗಿ ಸ್ವಲ್ಪ ಕೆಲವೊಂದಿಷ್ಟು ಬೇರೆ ಬೇರೆ ವರ್ಡ್ಸ್ಗಳನ್ನು ನೀವು ಈ ಪಾಠದಲ್ಲಿ ನೋಡ್ತೀರಿ. ಸ್ವಲ್ಪ ಈ ಮ್ಯಾಥ್ಸ್ ಕ್ಲಾಸನ್ನು ಡಿಟೇಲ್ ಆಗಿ ನೋಡ್ಕೊರಿ. ಒಂದು ದೀಡ್ ತಾಸಾದರೂ ನಾವು ಡೈಲಿ ಇದಕ್ಕೆ ಕೊಡಲೇಬೇಕು. ಮಿನಿಮಮ್ ದೀಡ್ ತಾಸು ಕೊಡಿರಿ, ಇಲ್ಲಾಂದರೆ ಹೆಚ್ಚಿಗೆ ಟೈಮ್ ಇತ್ತು ಅಂತಂದರೆ ಎರಡು ಎರಡೂವರೆ ತಾಸು ನೀವು ಮ್ಯಾಥ್ಸ್ ಸ್ಟಡಿಗಾಗಿ ಯೂಸ್ ಮಾಡಲೇಬೇಕು. ಇಲ್ಲಾಂದರೆ ಟಾಪಿಕ್ಸ್ಗಳು ಅಷ್ಟು ಈಸಿಯಾಗಿ ಜಲ್ದಿ ಮುಗಿಯಂಗಿಲ್ಲ. ಅಷ್ಟಾದರೂ ನೀವು ಕೊಡಲೇಬೇಕು. ಮತ್ತು ನಾನು ಮ್ಯಾಥ್ಸನ್ನು ಎರಡೂವರೆ ತನಕ, ಎರಡು ಹದಿನೈದರ ತನಕ ಮಾಡಿದೆ. ಒಂದು ಎರಡು ಗಂಟೆ ಅಭ್ಯಾಸ ಮಾಡಿ ನಾನು. ಇದ್ರದ್ದು ಕಂಟಿನ್ಯೂ ಆಗಿ ಫಸ್ಟ್ನೇ ಚಾಪ್ಟರ್ ಮೇಲೆ ಎರಡು ವಿಡಿಯೋಸ್ಗಳಿದ್ದು, ಎರಡು ವಿಡಿಯೋಸ್ಗಳನ್ನು ನೋಡಿಕೊಂಡು ಫಸ್ಟ್ನೇ ಚಾಪ್ಟ್ರನ್ನು ಕಂಪ್ಲೀಟ್ ಮಾಡ್ಕೊಂಡಿನಿ. ಸಂಖ್ಯೆಗಳ ವಿನ್ಯಾಸವನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿನಿ. ಮತ್ತು ಈ ರೀತಿಯಾಗಿ ಇವತ್ತು ಮೊದಲು ನಾನು ಮ್ಯಾಥ್ಸಿಂದ ಸ್ಟಾರ್ಟ್ ಮಾಡಿ ಮ್ಯಾಥ್ಸ್ ಈ ರೀತಿಯಾಗಿ ಅಭ್ಯಾಸ ಮಾಡಿಕೊಂಡೆ ಸಿಕ್ಸ್ತ್ ಕ್ಲಾಸಿಂದ. ನೆಕ್ಸ್ಟ್ ಇದಾದಮೇಲೆ ನಾನು ಸೈಕಾಲಜಿ ತೊಗೊಂಡಿನಿ. ಸೈಕಾಲಜಿಯಲ್ಲಿ ಮೊದಲನೇ ಚಾಪ್ಟರ್ದಿಂದನೇ ಸ್ಟಾರ್ಟ್ ಮಾಡೀನಿ. ಸೈಕಾಲಜಿ ಸೈಕಾಲಜಿಯಲ್ಲಿ ಬರುವಂತಹ ಮೊದಲನೇ ಚಾಪ್ಟರ್ ಯಾವುದಂತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ. ಈ ಪಾಠದಲ್ಲಿ ಬರುವಂಥದ್ದು ಶೈಕ್ಷಣಿಕ ಮನೋವಿಜ್ಞಾನದ ಸಾರಿ ಮನೋವಿಜ್ಞಾನದ ಅರ್ಥ, ವ್ಯಾಖ್ಯೆಗಳು ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಯಾವುದರಲ್ಲಿ ಬರ್ತದೆ, ಶುದ್ಧ ಮನೋವಿಜ್ಞಾನ ಅನ್ನೋ ಅಥವಾ ಅನ್ವಯಿಕ ಮನೋವಿಜ್ಞಾನ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಸೈ ಶೈಕ್ಷಣಿಕ ಮನೋವಿಜ್ಞಾನ, ಅನ್ವಯಿಕ ಮನೋವಿಜ್ಞಾನ. ಇದನ್ನು ನಾನು ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು ಮೂರು ವಿಡಿಯೋಸ್ಗಳಿತ್ತು ಫಸ್ಟ್ನೇ ಚಾಪ್ಟರ್ ಮೇಲೆ. ಆ ನಲ್ವತ್ತು ವಿಡಿಯೋಸ್, ನಲ್ವತ್ತು ಕ್ವಶನ್ಸ್ಗಳನ್ನು ಬಿಡಿಸ್ಕೋತಾನೆ, ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್ ವಿತ್ ನೋಟ್ಸ್ ಕೂಡ ಒಂದೊಂದು ಕ್ವೆಶನ್ ಕೆಳಗೆ ಅದಕ್ಕೆ ಸಂಬಂಧಪಟ್ಟಂತಹ ನೋಟ್ಸ್ ಕೂಡ ಕೊಟ್ಟಾರ ಅವರು. ಆಲ್ರೆಡಿ ನಾನು ನೋಟ್ಸ್ ಮಾಡ್ಕೊಂಡಿರೋದ್ರಿಂದ ಹೆಚ್ಚೇನು ನೋಟ್ಸ್ ಮಾಡ್ಕೊಂಡಿಲ್ಲ, ಜಸ್ಟ್ ವಿಡಿಯೋ ನೋಡ್ಕೋತಾ ಕೇಳ್ಕೊತಾ ಹೋಗೀನಿ. ಅದ್ರ ಜೊತೆಗೆ ನನಗೆ ಆನ್ಸರ್ಗಳನ್ನು ಕೂಡ ನಾನು ಕೆಪ್ಯಾಬಲ್ ಅದೀನಿ ಇಲ್ಲ ಅಂತ ಗೊತ್ತಾಯಿತು ಅವ್ರ ಕ್ವಶನ್ಸ್ಗಳಿಗೆ ನಾನು ಆನ್ಸರ್ ಮಾಡ್ಕೋತಾ ಮತ್ತು ಅದ್ರ ಬಗ್ಗೆ ಪೂರ್ತಿಯಾಗಿ ಡಿಟೇಲ್ ತಿಳ್ಕೊತಾ ಹೋಗೀನಿ. ಇಲ್ಲಿ ನಲ್ವತ್ತು ಕ್ವಶನ್ಸ್ಗಳಲ್ಲಿ ಪೂರ್ತಿ ಪಾಠವನ್ನು ಕವರ್ ಮಾಡ್ಕೊಂಡಾರ. ನೀವು ನೋಡಲೇಬೇಕು. ಒಂದು ಒಂದು ದಿವಸದಲ್ಲಿ ಈ ಮೂರು ವಿಡಿಯೋಸ್ಗಳನ್ನು ಕಂಪ್ಲೀಟ್ ಮಾಡ್ಕೋರಿ. ಸ್ವಲ್ಪ ಸ್ಪೀಡ್ ಇಡಬೇಕು, ಯಾವ ವಿಷಯ ಗೊತ್ತಿಲ್ಲ ಸ್ವಲ್ಪ ಸ್ಲೋ ಇಟ್ಟು ನೋಡ್ಕೋರಿ. ಬಟ್ ಒನ್ ಪಾಯಿಂಟ್ ಫೈವ್ ಇಲ್ಲ ಒನ್ ಪಾಯಿಂಟ್ ಟೂ ಫೈವ್ ನೀವು ಟೂ ಫೈವ್ ಎಕ್ಸ್ ಅಷ್ಟು ನೀವು ಸ್ಪೀಡ್ ಇಟ್ಕೊಂಡು ವಿಡಿಯೋನ ಕೇಳ್ಕೊತ ಹೋಗ್ರಿ. ಇಲ್ಲಾಂದ್ರೆ ನಿಮಗೆ ಈ ನಲ್ವತ್ತು ದಿವಸದಲ್ಲಿ ಯಾವ ಸಬ್ಜೆಕ್ಟನ್ನು ಕಂಪ್ಲೀಟ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡಾಗಿ ಇಟ್ಕೊಂಡು ನೋಡಿರಿ. ಯಾಕಂದರೆ ಇವೆಲ್ಲ ಓದಿದ ಟ ಚಾಪ್ಟರ್ಸ್ಗಳೇ ಅದಾವೆ. ಶೈಕ್ಷಣಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ವಿಧಾನಗಳನ್ನು ಓದ್ತೀವಿ ಮತ್ತು ಪಂಥಗಳ ಬಗ್ಗೆ ಓದ್ತೀವಿ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಲಕ್ಷಣ, ವ್ಯಾಪ್ತಿ ಇದೆಲ್ಲದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಆ ಪಾಠದಲ್ಲಿ ತಿಳ್ಕೊತೀವಿ. ಆಲ್ರೆಡಿ ನಾವು ಬಹಳಷ್ಟು ಸಾರಿ ಓದಿಬಿಟ್ಟಿವಿ. P U C second year ಹಿಡಿದು ಎಲ್ಲರಿಗೂ ಬಂದಿರ್ತವೆ. ನಾವು ಡಿ ಎಡಲ್ಲಿ ಓದಿನಿ ಮತ್ತು ಟಿ ಇ ಟಿಯಲ್ಲಿ ಕೂಡ ಹೆಚ್ಚು ಓದಿರೋದ್ರಿಂದ ಒಂದು ಸರ್ತಿ ರಿವಿಷನ್ ಆಗಲಿ ಅಂಥೇಳಿ ಪೂರ್ತಿ ಪಾಠವನ್ನು ಮೂರು ವಿಡಿಯೋಸ್ಗಳಲ್ಲಿ ಅವರು ಫ ಒಂದನೇ ಪಾಠವನ್ನು ಕ್ವಶನ್ ಆನ್ಸರ್ ಜೊತೆಗೆ ಎಕ್ಸ್ಪ್ಲನೇಷನನ್ನು ಕೊಟ್ಟು ಮುಗಿಸ್ಕೊಟ್ಟಾರ. ಪ್ಲೀಸ್ ಅದನ್ನು ವಾಚ್ ಮಾಡಿ. ಆಲ್ರೆಡಿ ನಾನು ಶೇರ್ ಮಾಡೀನಿ ನಿಮ್ಗೆ. ಮತ್ತು ಅದರದ್ದು ಒಂದು ಪ್ಲೇಲಿಸ್ಟ್ ಕೂಡ ಐತಿ ಅವ್ರದ್ದು ಸೈಕಾಲಜಿ ಮೇಲೆ, ಅದನ್ನು ಕೂಡ ನೀವು ಡೈಲಿ ಎಷ್ಟಾಗ್ತದೋ ಅಷ್ಟು ವಿಡಿಯೋಸ್ಗಳನ್ನು ನೋಡ್ಕೋತ ಹೋಗ್ರಿ. ನಾನು ಇವತ್ತು ಸೈಕಾಲಜಿಯಲ್ಲಿ ಮೊದಲನೇ ಪಾಠ ಶೈಕ್ಷಣಿಕ ಮನೋವಿಜ್ಞಾನವನ್ನು ಪೂರ್ತಿ ಕಂಪ್ಲೀಟಾಗಿ ಮುಗಿಸ್ಕೊಂಡಿನಿ. ಮೂರು ವಿಡಿಯೋಸ್ಗಳನ್ನು ನೋಡಿಕೊಂಡು ಮುಗಿಸ್ಕೊಂಡಿನಿ. ಟೋಟಲಿ ಫಾರ್ಟಿ ಕ್ವೆಶನ್ಸ್ ಇದ್ದು ಬಹಳಷ್ಟು ಈಸಿಯಾಗಿ ಫೇಸ್ ಮಾಡಿದೆ. ಯಾಕಂತಂದ್ರೆ ಆಲ್ರೆಡಿ ಗೊತ್ತಿರುವಂತಹ ಕ್ವೆಶನ್ಸ್ ಇರೋದ್ರಿಂದ ಈಸಿಯಾಗಿ ಆನ್ಸರು ಮಾಡ್ಬೋದು ಮತ್ತು ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್ ಇರೋದ್ರಿಂದ ಪೂರ್ತಿ ಕವರ್ ಆಗಿಬಿಡ್ತೈತಿ. ನೀವು ಒಂದು ಸರ್ತಿ ನೋಡಿರಿ, ವಾಚ್ ಮಾಡಿರಿ ಆ ವಿಡಿಯೋಸ್ಗಳನ್ನು. ನೆಕ್ಸ್ಟ್ ನಾನು ನಾಳೆಯಿಂದ ಬೆಳವಣಿಗೆ ಮತ್ತು ವಿಕಾಸ, ಆಲ್ರೆಡಿ ಲಾಸ್ಟ್ ವಿಡಿಯೋಸ್ಗಳಲ್ಲಿ ನೋಡಿದರೆ ಹಬ್ಬಕ್ಕಿಂತ ಮುಂಚೆ ನಾನು ಆಲ್ರೆಡಿ ಬೆಳವಣಿಗೆ ಮತ್ತು ವಿಕಾ ವಿಕಾಸದ ಬಗ್ಗೆ Study ಮಾಡಾಕ್ತಿದ್ದೆ. ಅದು ಒಂದು ಏಳರಿಂದ ಎಂಟು ದಿವಸ ಆಯಿತು. ಯಾಕಂತಂದ್ರೆ ಬಹಳಷ್ಟು ದೊಡ್ಡದಾದಂತಹ ಚಾಪ್ಟರ್ ಐತಿ ಬೆಳವಣಿಗೆ ಮತ್ತು ವಿಕಾಸ. ಆದರೆ ಈ ಸರ್ತಿ ಏಳೆಂಟು ಡೇಸ್ ತೊಗೊಳ್ಳಲ್ಲ, ಒಂದು ಎರಡು ಡೇ ಟೂ ಡೇಸಲ್ಲಿ ಅದನ್ನು ಕಂಪ್ಲೀಟ್ ಮಾಡ್ಕೊಂಬಿಡ್ತೀನಿ. ಈ ರೀತಿ ಬೆಳವಣಿಗೆ ಮತ್ತು ವಿಕಾಸವನ್ನು ಯಾವ ರೀತಿ Study ಮಾಡ್ಕೊ ಮಾಡಬೇಕು ಅಂದ್ಕೊಂಡಿನಿ ಅಂತಂದ್ರೆ ಮುಲ್ತಾನ್ ಸರ್ದು ವಿಡಿಯೋಸ್ಗಳನ್ನು ನೋಡ್ತೀನಿ, ಬೆಳವಣಿಗೆ ಮತ್ತು ವಿಕಾಸ. ಅದ್ರ ಜೊತೆ ಜೊತೆಗೆ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ನೋಡಬೇಕು ಅಂತ ಅಂದ್ಕೊಂಡಿನಿ. ಎರಡನ್ನು ಮುಗಿಸ್ಕೊಂಡು, ಎರಡನ್ನು ಅವ್ರದ್ದು ಎಕ್ಸ್ಪ್ಲನೇಷನ್ ಮತ್ತು ಇವೆರಡು ಇವ್ರದ್ದು ಕ್ವಶನ್ಸ್ ಎರಡನ್ನು ನೋಡ್ಕೊಂಡ್ವಿ ಅಂತಂದ್ರೆ ಅಲ್ಲಿ ನಮ್ಮದು ಪೂರ್ತಿಯಾಗಿ ಬೆಳವಣಿಗೆ ವಿಕಾಸ ಟಾಪಿಕ್ ಕಂಪ್ಲೀಟ್ ಆಗ್ತೈತಿ. ಟೂ ಟು ತ್ರೀ ಡೇಸಲ್ಲಿ ಆ ಆ ಪಾಠವನ್ನು ಮುಗಿಸ್ಕೊಂಡ್ಬಿಡ್ತೀನಿ ನಾನು. ಈ ರೀತಿಯಾಗಿ ನಾನು ಸೈಕಾಲಜಿ ಇವತ್ತು ಮುಗಿತೈತಿ ಇಪ್ಪತ್ತ್ಮೂರನೇ ತಾರೀಕಿಗೆ, ಸೈಕಾಲಜಿ ಫಸ್ಟ್ ಲೆಸನ್ ಮುಗಿತೈತಿ ಇಪ್ಪತ್ತ್ಮೂರನೇ ತಾರೀಕಿಗೆ. ನೆಕ್ಸ್ಟ್ ಡೇಯಿಂದ ಬೆಳವಣಿಗೆ ಮತ್ತು ವಿಕಾಸವನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು ಮಧ್ಯಾಹ್ನ ಒಂದೂವರೆ ಪೌಣೆ ಎರಡು ಎರಡು ಗಂಟೆ ತನಕ ಸೈಕಾಲಜಿಯನ್ನು ಓದ್ಕೊಂಡಿನಿ. ಮೂರು ಮೂರು ಟಾಪಿಕ್ಸ್ ಸಾರಿ ಮೂರು ವಿಡಿಯೋಸ್ಗಳಿದ್ದು ಅಲ್ಲ, ಸ್ವಲ್ಪ ಸ್ಪೀಡಾಗಿ ನೋಡ್ಕೊಂಡಿನಿ. ನಲ್ವತ್ತು ನಲ್ವತ್ತು ನಿಮಿಷದಿದ್ದು ನನಗೆ ಗೊತ್ತಿರುವಂತಹ ಕ್ವಶನ್ಸ್ಗಳನ್ನು ಪಟ್ ಪಟ್ನೆ ಆನ್ಸರ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್, ಮೊದಲು ಮನೋವಿಜ್ಞಾನವನ್ನು ಯಾವುದರಲ್ಲಿ ಅಭ್ಯಾಸ ಮಾಡ್ತಿದ್ವಿ, ಇದೆಲ್ಲರಿಗೂ ಗೊತ್ತಿದ್ದಿದ್ದೇ ಐತಿ. ತತ್ವಶಾಸ್ತ್ರದ ಅಡಿಯಲ್ಲಿ ಅದನ್ನು ಅಭ್ಯಾಸ ಮಾಡ್ತಿದ್ವಿ. ಈ ರೀತಿಯಾಗಿ ಗೊತ್ತಿರುವಂತಹ ವಿಷಯಗಳನ್ನು ಬಿಟ್ಟು ಗೊತ್ತಿರಲಾರ್ದಂತಹ ಪಾಯಿಂಟ್ಸ್ಗಳಿಗೆ ಹೆಚ್ಚು ಗಮನ ಕೊಡಬೇಕು. ಆನ್ಸರ್ ಬಂತ ನೆಕ್ಸ್ಟ್ ಕ್ವಶನ್ಗೆ ಹೋಗಬೇಕು. ಅದನ್ನೇ ನಾವು ಒಳ್ಳೆ ಒಳ್ಳೆ ನೋಡ್ಕೋತ ಕುಂತ್ರ ಉಪಯೋಗ ಇಲ್ಲ ಮತ್ತು ನಮ್ಗೆ ಈ ಫಾರ್ಟಿ ಡೇಸಲ್ಲಿ ಪೂರ್ತಿ ಕಂಪ್ಲೀಟಾಗಿ ಮುಗಿಸ್ಕೊಳ್ಳೋಕೆ ಆಗಲ್ಲ. ಅದಕ್ಕೋಸ್ಕರ ಸ್ಪೀಡಾಗಿಟ್ಟು ನಾನು ಯಾವ ಯಾವುದು ನನಗೆ ಡೀಟೇಲಾಗಿ ಇನ್ನೂ ಗೊತ್ತಿಲ್ಲ, ಅದನ್ನು ಸ್ಟಾಪ್ ಮಾಡಿ ಸ್ವಲ್ಪ ಪಂಥಗಳ ಬಗ್ಗೆ ಡೀಟೇಲಾಗಿ ನೋಡ್ಕೋಬೇಕಾಗಿತ್ತು. ಲಾಸ್ಟ್ ವಿಡಿಯೋವನ್ನು ಮೂರು ವಿಡಿಯೋಗಳಲ್ಲಿ ಲಾಸ್ಟ್ ವಿಡಿಯೋವನ್ನು ಸ್ವಲ್ಪ ಡೀಟೇಲಾಗಿ ಓದ್ಕೊಂಡಿನಿ ಅಷ್ಟೇ. ಈ ರೀತಿಯಾಗಿ ಇವತ್ತಿನ ಸೈಕಾಲಜಿ ಅಭ್ಯಾಸ ಮಾಡಿದೆ. ಇವತ್ತಿಂದ ನಾನು ಒಂದೆರಡು ಗಂಟೆ ಮ್ಯಾಥ್ಸ್ ಮತ್ತು ಒಂದೆರಡು ಗಂಟೆ ಸೈಕಾಲಜಿ ಆದಮೇಲೆ ರಾತ್ರಿ ಈಗ ಸಂಜೆಗೆ ಏಳು ಗಂಟೆ ಆಗೈತಿ. ಈಗ ನಾನು ಕನ್ನಡವನ್ನು ತೊಗೊಂಡಿನಿ. ಕನ್ನಡ ಲ್ಯಾಂಗ್ವೇಜಲ್ಲಿ ಫಸ್ಟಿಗೆ ಪೆಡಗೋಗಿ ತೊಗೊಂಡಿದ್ದೆ. ಒಂದು ಇಪ್ಪತ್ತು ನಿಮಿಷದ ಪೆಡಗೋಗಿ ಇತ್ತು. ನವಚೇತನ ಮೇಡಮ್ ಅವರು ಭಾಷೆಯ ಉಗಮದ ಮೇಲೆ ಆಲ್ರೆಡಿ ಟಾಪಿಕನ್ನು ಮಾಡಿ ಒಂದು ಎರಡು ಮೂರು ವರ್ಷ ಆಗಿರಬೇಕು. ಭಾಳ ಚಂದ ಹೇಳ್ಕೊಟ್ಟಾರ. ಆಲ್ರೆಡಿ ವಿಡಿಯೋವನ್ನು ಕೂಡ ನಾನು ಶೇರ್ ಮಾಡೀನಿ ಟೆಲಿಗ್ರಾಮಲ್ಲಿ, ಅಲ್ಲಿ ನೋಡಿ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ನೋಡ್ಬೋದು. ಇಲ್ಲಿ ಭಾಷೆ ಯಾವ ರೀತಿಯ ಉಗಮ ಆಯಿತು ಮತ್ತು ಬೇರೆ ಬೇರೆ ಭಾಷಾ ತಜ್ಞರ ಪ್ರಕಾರ ಯಾವ ರೀತಿಯಾಗಿ ವ್ಯಾಖ್ಯೆಗಳನ್ನು ನೀಡಿದ್ದಾರೆ ಮತ್ತು ಯಾವ ಯಾವ ತತ್ವಗಳದಾವು, ಭಾಷೆಯ ತತ್ವಗಳು ಯಾವ್ಯಾವು, ಅದ್ರ ಬಗ್ಗೆ ನಾನು ಇವತ್ತು Study ಮಾಡಿದೆ. ಕನ್ನಡ ಭಾಷಾ ಬೋಧನೆಯಲ್ಲಿ ಇವತ್ತು ಒಂದು ಟಾಪಿಕ್ ಮುಗೀತು ಅನ್ಕೋಬೋದು. ಭಾಳ ಸಣ್ಣ ಟಾಪಿಕ್ ಐತಿ, ಬಟ್ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು ಭಾಷೆಯ ಉಗಮ ಮತ್ತು ಭಾಷೆಯ ತತ್ವಗಳು. ಈ ರೀತಿಯಾಗಿ ಇವತ್ತು ಒಂದು ಪೆಡಗೋಗಿ ಟಾಪಿಕನ್ನು ಮುಗಿಸ್ಕೊಂಡಿನಿ. ಅದಾದಮೇಲೆ ಹಾಗೆ ವ್ಯಾಕರಣ ಕೂಡ Study ಮಾಡಬೇಕು ಅಂದ್ಕೊಂಡು ಕನ್ನಡ ಗ್ರಾಮರ್ಗಾಗಿ ನಾನು ನೋಡಿರುವಂತಹ ವಿಡಿಯೋ ಕರಿಬಸಪ್ಪ ಎನ್ ಸರ್ದು ಸಾಧನಾ ಅಕಾಡೆಮಿಯಲ್ಲಿ ಅಕ್ಷರಮಾಲೆ ಅಂತ, ಕನ್ನಡ ಅಕ್ಷರಮಾಲೆ ಅಂತ ಐತಿ. ಅಲ್ಲಿ ನಾವು ಅಕ್ಷರಗಳ ಸ್ವರಗಳು ಮತ್ತು ವ್ಯಂಜನಗಳ ಬಗ್ಗೆ ಡೀಟೇಲ್ ಆಗಿ Study ಮಾಡಬೇಕು. ಯಾಕಂತಂದರೆ ಇದ್ರ ಮೇಲೆ ಬಹಳಷ್ಟು ಕ್ವೆಶನ್ಸ್ಗಳು ಆಲ್ರೆಡಿ ಸಿ ಟಿ ಇ ಟಿ ಒಳಗೂ ಬಂದವು, ಸಿ ಟಿ ಒಳಗೂ ಬಂದವು. ಸ್ವರಗಳಲ್ಲಿ ಎಷ್ಟು ಪ್ರಕಾರಗಳು, ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಅಮ್ಮ ಅಹಾವನ್ನು ಏನಂತೀವಿ, ಆ ಅನುಸ್ವಾರ ಮತ್ತು ವಿಸರ್ಗ ಅಂತೀವಿ. ಇದರಲ್ಲಿನೇ ಮತ್ತು ಪ್ಲುತ ಸ್ವರಗಳು ಅಂತ ಬರ್ತಾವು. ಐ ಮತ್ತು ಔ ಅನ್ನ ಪ್ಲುತ ಸ್ವರ ಅಂತೀವಿ. ಈ ರೀತಿಯಾಗಿ ಡೀಟೇಲ್ ಆಗಿ Study ಮಾಡಬೇಕು ಸ್ವರಗಳ ಬಗ್ಗೆ. ಅದಾದಮೇಲೆ ನೆಕ್ಸ್ಟ್ ನಾವು ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳ ಬಗ್ಗೆ Study ಮಾಡ್ತೀವಿ. ಅದ್ರ ಜೊತೆಗೆ ವರ್ಗೀಯ ವ್ಯಂಜನದಲ್ಲಿ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಹಿಂಗೆ ಮತ್ತು ಅದಕ್ಕೆ ಪ್ರತಿಯೊಂದು ಕ ವರ್ಗಕ್ಕೆ ಏನು ಹೆಸರಂತಾರ, ಈ ರೀತಿಯಾಗಿ ಕಂಠ, ತಾವಲ್ಯ, ಈ ರೀತಿಯಾಗಿ ಓಷ್ಠ, ಬೇರೆ ಬೇರೆ ಒಂದೊಂದು ವರ್ಗಕ್ಕೆ ಒಂದೊಂದು ಹೆಸರು ಅದಾವು. ಅಂದ್ರೆ ಬಾಯಿಯ ಯಾವ ಭಾಗದಿಂದ ನಾವು ಉಚ್ಚಾರ ಮಾಡ್ತೀವಿ ಆ ಲೈನಿಗೆ ಆ ಹೆಸರನ್ನು ಕೊಟ್ಟಾರ. ಈ ರೀತಿಯಾಗಿ ಡೀಟೇಲಾಗಿ ನೀವು ಕನ್ನಡ ವರ್ಣಮಾಲೆಯ ಬಗ್ಗೆ Study ಮಾಡಬೇಕು. ಅದು ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು.
ಯಾವುದೇ ಒಂದು ಸಣ್ಣ ಟಾಪಿಕ್ ಓದಿದ್ರೂ ಕೂಡ ಲಕ್ಷ್ಯ ಕೊಟ್ಟು ಆ ಪಾಯಿಂಟ್ಸ್ಗಳನ್ನು ನೀಟಾಗಿ ಒಂದು ಸರ್ತಿ ಓದ್ಕೊರಿ ಮತ್ತು ಯಾವ್ದು ಬರಲ್ಲ ಅಷ್ಟೇ ಶಾರ್ಟಾಗಿ ನೀವು ನೋಟ್ಸ್ ಮಾಡ್ಕೊರಿ. ಯಾಕಂತಂದರೆ ಜಾಸ್ತಿ ಟೈಮ್ ಇರೋಂಗಿಲ್ಲ. ಲಾಸ್ಟಲ್ಲಿ ನೀವು ಲಾಸ್ಟ್ ಒಂದು ತ್ರೀ ಟು ಫೋರ್ ಡೇಸಲ್ಲಿ ರಿವಿಷನ್ ಮಾಡಬೇಕಾದ್ರೆ ಆ ಪಾಯಿಂಟ್ಸ್ಗಳನ್ನು ನೋಡಿದ್ರೆ ಹಾಂ ಇದು ಈ ಟಾಪಿಕ್ನಲ್ಲಿ ಓದಾಕ್ತಿದ್ದೆ ನಾನು ಅಂತಂದು ರಿವೈಸ್ ಆಗಬೇಕು. ಆ ರೀತಿ ನೀವು ಬರೆದು ಸಣ್ಣ ನೋಟ್ಸನ್ನು ಮಾಡಿ ಇಟ್ಕೋರಿ. ಈ ರೀತಿಯಾಗಿ ಕನ್ನಡದಲ್ಲಿ ನಾನು ಒಂದು ಪೆಡಗಾಗಿ ಸಣ್ಣ ಪಾಠವನ್ನು ಮತ್ತು ಅದ್ರ ಜೊತೆಗೆ ಕನ್ನಡ ವ್ಯಾಕರಣ ವರ್ಣಮಾಲೆಯ ಬಗ್ಗೆ ಇವತ್ತು Study ಮಾಡೀನಿ. ಬಹಳ ಈಸಿ ಆದಂತಹ ಟಾಪಿಕ್ಕು ಬ ಮತ್ತು ಅದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಇದನ್ನು ಅಷ್ಟು ಬರೀ ವರ್ಣಮಾಲೆ ಅಂತ ಹೇಳಿ ಬಿಟ್ಬಿಡಬೇಡ್ರಿ, ಭಾಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಐತಿ. ಒಂದು ಸರ್ತಿ ನೋಡಿ ಮುಗಿಸ್ಕೊಂಬಿಡ್ರಿ. ಲಾಸ್ಟ್ ನಮಗೆ ಟೈಮ್ ಸಿಗ್ತದೆ ಇಲ್ಲ ಗೊತ್ತಿಲ್ಲ ಓದ್ಲಿಕ್ಕೆ, ಹೀಗೆ ನಾವು ಇದನ್ನು ಓದಿ ಮುಗಿಸ್ಕೊಳ್ಳೋದು ಒಳ್ಳೆಯದು. ಈಸಿ ಟಾಪಿಕ್ಸ್ಗಳನ್ನು ಓದಿ ರಿವಿಷನ್ ಮಾಡಲಿಲ್ಲ ಅಂದರೂ ಅಡ್ಡಿಲ್ಲ, ಪ್ರತಿಯೊಂದು ವರ್ಡನ್ನು ಸ್ವಲ್ಪ ನೆನ್ಪಿಟ್ಕೊಂಡು ಮತ್ತು ಪ್ರಾಕ್ಟಿಕಲ್ ಆಗಿ ಕ ವರ್ಗಕ್ಕೆ ಬಾಯಿಯ ಯಾವ ಪಾರ್ಟನ್ನು ನಾವು ಯೂಸ್ ಮಾಡ್ತೀವಿ, ಅದಕ್ಕೆ ಒಂದು ಸಂಸ್ಕೃತದಲ್ಲಿ ಒಂದು ಹೆಸರೈತಿ. ಈ ರೀತಿಯಾಗಿ ನೀವು ಪ್ರಾಕ್ಟಿಕಲ್ ಆಗಿ ಆ ಕಂಠದಿಂದ ಅಥವಾ ತಾಲವ್ಯ, ಓಷ್ಟ, ಓಷ್ಟ ಅಂದ್ರೆ ತುಟಿ, ಓಸ್ ತುಟಿಯಿಂದ ಯಾವ ಪದಗಳನ್ನು ಹೇಳ್ತೀವಿ, ಪ ಫ ಬ ಭ ಮ ಇವೆಲ್ಲ ತುಟಿಯಿಂದ ಉಚ್ಚಾರ ಮಾಡುವಂಥವು. ಈ ರೀತಿಯಾಗಿ ಪ್ರತಿಯೊಂದು ವರ್ಗಕ್ಕೂ ಕೂಡ ಒಂದು ಹೆಸರು ಕೊಟ್ಟಾರ, ಅದನ್ನು ನೀಟಾಗಿ ಓದ್ಕೋಬೇಕು. ಈ ವಿಡಿಯೋವನ್ನು ಕೂಡ ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿನಿ, ಯಾವ್ಯಾವ ಟೈಮಿಂಗಲ್ಲಿ ಓದ್ಲಾಕ್ತೀನಿ ಅಂಥೇಳಿ. ಅಲ್ಲಿ ನೀವು ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋಸ್ಗಳನ್ನು ನೋಡ್ಬೋದು. ಇದಾದಮೇಲೆ ನಾನು ನೋಡಾಕ್ತಿದ್ದೀಗ ಇಂಗ್ಲೀಷ್ ಪೆಡಗಾಗಿ. ಇಂಗ್ಲೀಷ್ ಪೆಡಗಾಗಿಯಲ್ಲಿ ಫಸ್ಟ್ ಲೆಸನ್ ಯಾವ್ದು ಬರ್ತೈತಿ, ಲರ್ನಿಂಗ್ ಮತ್ತು ಅಕ್ವಿಜಿಷನ್ ಅಂಥೇಳಿ. ಇದನ್ನು ನವಚೇತನ ಚಾನಲ್ದಲ್ಲಿ ನಾನು ಇದು ಈ ಟಾಪಿಕ್ಕನ್ನು ನೋಡ್ಲಾಕ್ತೀನಿ. ನವಚೇತನ ಚಾನಲಲ್ಲಿ ನವಚೇತನ ಎಜುಕೇಷ್ನಲ್ ಚಾನಲ್ ಅಂತ ಐತಿ. ಅವರು ಏನು ಮಾಡ್ಯಾರ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಟಾಪಿಕ್ಸ್ಗಳನ್ನು ಸೇಮ್ ಟಾಪಿಕ್ಸ್ಗಳನ್ನು ಯೂಸ್ ಮಾಡ್ಕೊಂಡಾರ. ಇಲ್ಲಿ ಲರ್ನಿಂಗ್ ಮತ್ತು ಅಕ್ವಸಿಷನ್ ಮೀನ್ಸ್ ಕಲಿಕೆ ಮತ್ತು ಗ್ರಹಿಕೆ, ಅಕ್ವಸಿಷನ್ ಅಂದ್ರೆ ಗ್ರಹಿಕೆ. ಇದರ ನಡುವಿನ ವ್ಯತ್ಯಾಸ ನಾವು ತಿಳ್ಕೊಂಡ್ವಿ ಅಂತಂದರೆ ಇಡೀ ಟಾಪಿಕ್ ಈಸಿಯಾಗಿ ನಾವು Study ಮಾಡ್ಬೋದು. ಸ್ವಲ್ಪ ನೀವು ಲಕ್ಷ ಕೊಟ್ಟು ಸಣ್ಣದಾದಂತಹ ಟಾಪಿಕ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಇರ್ಬೋದು, ಬಟ್ ತುಂಬಾ ಯೂಸ್ಫುಲ್ ಆದಂತಹ ಟಾಪಿಕ್ಕು. ಅದರ ಜೊತೆಗೆ ಕ್ವೆಶನ್ ಆನ್ಸರ್ಸ್ಗಳನ್ನು ಅವರು ಅಭ್ಯಾಸ ಮಾಡ್ಸಾರ ಆ ವಿಡಿಯೋ ಎಂಡಲ್ಲಿ. ಅಲ್ಲಿ ಇಪ್ಪತ್ತೈದು ನಿಮಿಷದಲ್ಲಿ ಅಭ್ಯಾ ಕ್ವಶನ್ಸ್ಗಳ ಅಭ್ಯಾಸನೂ ಆಯಿತು ಮತ್ತು ಟಾಪಿಕ್ಕನ್ನು ಕೂಡ ಕಂಪ್ಲೀಟ್ ಮಾಡ್ಯಾರ. ಭಾಳ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಾರ. ಅಲ್ಲಿ ನೀವು ವಿಡಿಯೋ ಲಿಂಕನ್ನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ನೋಡ್ಬೋದು. ಈಗ ನಾನು ಬರಾಕ್ತಿದ್ದು ಅಕ್ವೈಸಿಷನ್ ಮತ್ತು ಲರ್ನಿಂಗಿಗೆ ಇರುವಂತಹ ಡಿಫ್ರೆನ್ಸನ್ನು ಬರ್ಕೊಳಾಕ್ತೀನಿ. ಒಂದು ಒಂಬತ್ತರಿಂದ ಹತ್ತು ಪಾಯಿಂಟ್ಸ್ಗಳದಾವು, ಎಲ್ಲ ಪಾಯಿಂಟ್ಸ್ಗಳನ್ನು ನೆನ್ಪಿಟ್ಕೋಬೇಕು.
ಮತ್ತು ಜೊತೆಗೆ ಅಕ್ವಿಸಿಷನ್ ಮತ್ತು ಲರ್ನಿಂಗ್ ಜೊತೆಗೆ ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟೂ ಅಂತಂದ್ರೆ ಏನು, ಅದ್ರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನಾವು ತಿಳ್ಕೊಬೇಕು. ಲ್ಯಾಂಗ್ವೇಜ್ ಒನ್ ಅಂದರೆ ಯಾವುದು ಮತ್ತು ಲ್ಯಾಂಗ್ವೇಜ್ ಟೂ ಅಂದರೆ ಯಾವುದು, ಅದ್ರ ಬಗ್ಗೆನೂ ಕೂಡ ನಾವು Study ಮಾಡಬೇಕು. ಆ ಟಾಪಿಕ್ಕನ್ನು ಕೂಡ ಇಲ್ಲಿ ಕವರ್ ಮಾಡ್ಕೊಂಡಾರ ಅವರು. ಇದಾದಮೇಲೆ ನಾನು ಟೋಟಲ್ ಇವತ್ತು ಯಾವ್ದ್ಯಾವುದು ಅಭ್ಯಾಸ ಮಾಡಿದೆ ಅಂಥೇಳಿ ಈ ರೀತಿ ಒಂದು ಬುಕ್ಕಲ್ಲಿ ಕಾಲಮ್ ಹಾಕಿ ಇಟ್ಕೊಂಡಿನಿ. ಸೈಕಾಲಜಿಯಲ್ಲಿ ಅಥವಾ ಮನೋವಿಜ್ಞಾನದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಪೂರ್ತಿ ಪಾಠವನ್ನು ಇವತ್ತು ಕಂಪ್ಲೀಟ್ ಮಾಡ್ಕೊಂಡಿನಿ. ಕನ್ನಡದಲ್ಲಿ ವರ್ಣಮಾಲೆಗಳು ಮತ್ತು ಗ್ರಾಮರ್ನಲ್ಲಿ ಗ್ರಾಮರಲ್ಲಿ ವರ್ಣಮಾಲೆ ಮತ್ತು ಪೆಡಗಾಗಿಯಲ್ಲಿ ಭಾಷೆಯ ಉಗಮದ ಬಗ್ಗೆ ಅಭ್ಯಾಸ ಮಾಡೀನಿ. ಜೊತೆಗೆ ವರ್ಣಮಾಲೆಗಳ ಬಗ್ಗೆ ಅಭ್ಯಾಸ ಆಯಿತು. ಮತ್ತು ಗಣಿತದಲ್ಲಿ ಸಿಕ್ಸ್ತ್ ಕ್ಲಾಸಿಂದು ಸಂಖ್ಯೆಗಳ ವಿನ್ಯಾಸ ಬಗ್ಗೆ ಪೂರ್ತಿಯಾಗಿ Study ಮಾಡ್ಕೊಂಡಿನಿ. ಈ ರೀತಿಯಾಗಿ ಪ್ರತಿಯೊಂದು ಕಾಲಮ್ನಲ್ಲೂ ನಾನು ಇವತ್ತು ಯಾವ್ದ್ಯಾವ್ದು Study ಮಾಡಿದೆ ಅದನ್ನು ಬರೆದು ಇಟ್ಕೊಂಡಿನಿ. ಮತ್ತು ನೆಕ್ಸ್ಟ್ ಹತ್ತು ಗಂಟೆ ನಂತರ ಹತ್ತು ಗಂಟೆ ತನಕ ಅಭ್ಯಾಸ ಆಯಿತು. ಅದಾದಮೇಲೆ ಅಡುಗೆ ಮಾಡಾಕ್ತಿದ್ದೆ. ಆವಾಗ ಸೋಷಿಯಲ್ ಸೈನ್ಸ್ದು ಫಸ್ಟ್ ಸಿಕ್ಸ್ತ್ ಕ್ಲಾಸಿಂದ ಫಸ್ಟ್ ಟಾಪಿಕ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿನಿ. ಇಲ್ಲಿ ಅದನ್ನು ಬರೆದಿಲ್ಲ, ಲಾಸ್ಟ್ ಇಲ್ಲಿಗೆ ನಾನು ವಿಡಿಯೋವನ್ನು ಎಂಡ್ ಮಾಡ್ಕೊಂಡಿದ್ದೆ. ಬಟ್ ಅಡುಗೆ ಮಾಡ್ತಾನೆ ಮತ್ತೊಂದು ವಿಡಿಯೋವನ್ನು ಕೇಳೀನಿ. ಸೋಷಿಯಲ್ ಸೈನ್ಸಲ್ಲಿ ಫಸ್ಟ್ ಲೆಸನ್ ನಿಮಗೆಲ್ಲರಿಗೂ ಗೊತ್ತಿರಬೇಕು, ಆಧಾರಗಳು, ಇತಿಹಾಸಕ್ಕೆ ಆಧಾರಗಳು ಯಾವ್ಯಾವು ಅಂಥೇಳಿ ಅದ್ರ ಬಗ್ಗೆ ನಾನು Study ಮಾಡೀನಿ. ಮತ್ತು ಈ ರೀತಿಯಾಗಿ ಇವತ್ತಿನ Study ಆಗಿತ್ತು. ವಿಜ್ಞಾನವನ್ನು ಬಿಟ್ಟು ಉಳಿದ ಎಲ್ಲ ಸಬ್ಜೆಕ್ಟ್ಗಳನ್ನು ನಾನು ಇವತ್ತು Study ಮಾಡ್ಕೊಂಡೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.